Sanjevani.
ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಿ ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬನ್ನಿ ಬನ್ನಿ ಬನ್ನಿ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಧರ್ಮಸ್ಥಳದೊಂದಿಗೆ, ಧರ್ಮಸ್ಥಳದೊಂದಿಗೆ, ಧರ್ಮಸ್ಥಳದೊಂದಿಗೆ.
ಇವತ್ತು ನಾವು ಕಳೆದ ಹತ್ತು ದಿನಗಳಿಂದ Yelahanka ಕ್ಷೇತ್ರದ ನಮ್ಮ ಮುಖಂಡರು ನಾವೆಲ್ಲ ಸೇರಿ ಒಂದು ತೀರ್ಮಾನವನ್ನು ಮಾಡಿದ್ವಿ. ಏನು ಎಸ್ ಐ ಟಿ ತನಿಖೆ ಆಗ್ತಾ ಇತ್ತು ಅದನ್ನು ನಾವು ಸ್ವಾಗತವನ್ನು ಕೂಡ ಮಾಡಿದ್ವಿ. ಆದರೆ ಕೊನೆಗೆ ಎಸ್ ಐ ಟಿ ತನಿಖೆಯ ದಿಕ್ಕು ತಪ್ಪಿಸ್ತಕ್ಕಂಥದ್ದನ್ನು ಕೆಲವರು ಯೂಟ್ಯೂಬರ್ಗಳು, ಕೆಲವರು ಯಾರು ಧರ್ಮಸ್ಥಳದ ವಿರೋಧಿಗಳು, ಹಿಂದೂ ವಿರೋಧಿಗಳಿದ್ರು ಅವರ ಹೇಳಿಕೆಗಳನ್ನು ನೋಡಾದ್ಮೇಲೆ ನಾವೊಂದು ತೀರ್ಮಾನವನ್ನು ಮಾಡಿದ್ವಿ. ಮೊದಲನೇದಾಗಿ ನಾವೇ ಧ್ವನಿಯನ್ನು ಎತ್ತಬೇಕು. ಇವರು ತನಿಖೆಯನ್ನು ಮಾಡೋದಕ್ಕೆ ಏನು ಸೌಜನ್ಯ ಕೊಲೆ ಕೇಸ್ಗಿತ್ತು ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಅದರ ನೆಪದಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥ, ಮಂಜುನಾಥ ಸ್ವಾಮಿಗೆ ಕಳಂಕ ತರ್ತಕ್ಕಂಥ ಏನೋ ಒಂದು ಹುನ್ನಾರ ನಡೀತಾ ಅಂತ ನಮಗೆ ಮನವರಿಕೆ ಆದಮೇಲೆ ನಾವು ಇವತ್ತು ಧರ್ಮಸ್ಥಳ ಚಲೋ, ಧರ್ಮಸ್ಥಳದ ಜೊತೆಯಲ್ಲಿ ನಾವು ಅಂತೇಳಿ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆ ಕೊಟ್ಟಿದ್ವಿ. ನಮ್ಮ ನಿರೀಕ್ಷೆ ಮೀರಿ ಇವತ್ತು ಜನ ಭಕ್ತರು ಕೂಡ ಇವತ್ತೆಲ್ಲ ಕೂಡ ಕಾರುಗಳಲ್ಲಿ ಬಂದಿದ್ದಾರೆ. ಸೊ ನಾವು ನೇರವಾಗಿ ಧರ್ಮಸ್ಥಳಕ್ಕೆ ಹೋಗಿ ಇವತ್ತು ಸಂಜೆನೇ ಸ್ವಾಮಿಯ ದರ್ಶನವನ್ನು ಮಾಡ್ತೀವಿ, ಅಲ್ಲೇ ಉಳ್ಕೊಂಡಿರ್ತೀವಿ. ಮತ್ತೆ ಬೆಳಗ್ಗೆ ದರ್ಶನವನ್ನು ಮಾಡಿ ಅಲ್ಲೊಂದು ಸಂಕಲ್ಪವನ್ನು ಕೂಡ ನಾವು ಮಾಡ್ತೀವಿ. ಇವತ್ತೇನು ಇದು ದೊಡ್ಡ ಹುನ್ನಾರ. ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಇದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅಂತೇಳಿ. ಒಂದು ಸರ್ಕಾರ ಪ್ರಭಾವಿ ಸಚಿವರಾದಂಥವ್ರು ಅವ್ರಿಗೆ ಗೊತ್ತು ಇದು ಷಡ್ಯಂತ್ರ ಅಂತೇಳಿ. ಇದು ಭಾಳ ಮೊದಲೇ ಹೇಳಿದರೆ ಇದೊಂದು ಇಷ್ಟೊಂದು ಅಪಪ್ರಚಾರ ಆಗ್ತಾ ಇರಲಿಲ್ಲ. ಕೊನೆಗೆ ಅಂತಿಮವಾಗಿ ಆದರೂ ಕೂಡ ಅವರು ಸತ್ಯವನ್ನು ಹೇಳಿದ್ದಾರೆ. ಇವತ್ತು ನಾವು ಅಲ್ಲೊಂದು ಸಂಕಲ್ಪ ಮಾಡೋವಂಥ ಏನು ಅಂತಂದರೆ, ಈ ಷಡ್ಯಂತ್ರಗಳು ಇಲ್ಲಿಗೆ ನಿಲ್ಲಬೇಕು. ನಮ್ಮ ಧರ್ಮಸ್ಥಳ ಅಂತಲ್ಲ, ಇಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲಿ ಯಾವುದೇ ಕೂಡ ದೇವಸ್ಥಾನಗಳ ಬಗ್ಗೆ, ಮಠ ಮಂದಿರಗಳ ಬಗ್ಗೆ ಸುಮ್ಮ ಸುಮ್ಮನೆ ಅಪಪ್ರಚಾರವನ್ನು ಮಾಡಿದ್ರೆ ನಾವಿನ್ನು ಕೈ ಕುಟ್ಕೊಳ್ತಕ್ಕಂಥದ್ದು ನಿಲ್ಲಬೇಕು. ಯಾಕಂದರೆ ಹಿಂದೆ ಎಲ್ಲ ನಾವು ಇತಿಹಾಸವನ್ನು ನೋಡಿದ್ದೀವಿ, ಅನೇಕ ನಮ್ಮ ಮಂದಿರಗಳನ್ನು ದಾಳಿ ಮಾಡಿ ಧ್ವಂಸ ಮಾಡಿರ್ತಕ್ಕಂಥದ್ದು, ಆ ಧಾರ್ಮಿಕ ಬಿಂದುಗಳಿಗೆ ಧಕ್ಕೆ ತಂದಿರತಕ್ಕಂಥದ್ದು, ಇದು ಈಗ ಇತ್ತೀಚೆಗೆ ನಡೀತಾ ಇರ್ತಕ್ಕಂಥದ್ದು ಧರ್ಮಸ್ಥಳದ ಮೇಲೆ. ಸೊ ಇದಕ್ಕೆ ನಾವು ಯಾವ ರೀತಿಯಲ್ಲಿ ಸಹಿಸೋದಿಲ್ಲ. ತಾವು ಕೂಡ ಮಾಧ್ಯಮಗಳ ಮುಖಾಂತರ ಈಗ ಏನು ಸತ್ಯ ಅದನ್ನು ತಾವು ಹೇಳ್ತಾ ಇದ್ದೀರಿ. ಬಹುಶಃ ಇದೆಲ್ಲ ಆದಮೇಲೆ ಇವತ್ತು ಇಡೀ ಕರ್ನಾಟಕದ ಜನ ಇವತ್ತು ಧರ್ಮಸ್ಥಳದ ಕಡೆ ಧಾವಿಸ್ತಾ ಇದ್ದಾರೆ. ಮಂಜುನಾಥ ಸ್ವಾಮಿಯ ಜೊತೆಯಲ್ಲಿ ನಾವು ಇದ್ದೀವಿ ಅಂತಕ್ಕಂಥ ಸಂಕಲ್ಪವನ್ನು ಕೂಡ ಜನ ಮಾಡ್ತಾ ಇದ್ದಾರೆ.
ದಾರಿಯುದ್ದಕ್ಕೂ ನಿಮ್ಮ ಪ್ರೋಗ್ರಾಮ್ ಏನ್
ದಾರಿ ಉದ್ದಕ್ಕೂ ನಿಮ್ಮ ಕಾರ್ಯಕ್ರಮ.
ಇಲ್ಲ, ನಾವು ನೇರವಾಗಿ ಶಿಸ್ತುಬದ್ಧವಾಗಿ ಹೋಗಬೇಕು ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ವಿ, ಈಗಲೂ ಸೂಚನೆಯನ್ನು ಕೊಡ್ತೀನಿ. ನಾವು ಬೆಳ್ಳೂರು ಹತ್ರ ಹೋದಾಗ ಅಲ್ಲಿ ತಿಂಡಿ ವ್ಯವಸ್ಥೆ ಇದೆ. ಸೊ ಎಲ್ಲರಿಗೂ ತಿಂಡಿಯನ್ನು ತಗೊಂಡು ಮತ್ತೆ ನಾವು ಧರ್ಮಸ್ಥಳಕ್ಕೆ ಹೋಗ್ತೀವಿ. ಅಲ್ಲಿ ನಾವೆಲ್ಲ ಕೂಡ ವಸತಿಯನ್ನು ಮೊದಲೇ ನಾವೆಲ್ಲ ಕೂಡ ಬುಕ್ ಮಾಡಿದ್ದೀವಿ. ವಸತಿಗೆ ಹೋದ್ಮೇಲೆ ಸ್ನಾನಾದಿಗಳನ್ನು ಮಾಡಿಕೊಂಡು ಸಂಜೆ ನಾವು ದೇವರ ದರ್ಶನವನ್ನು ಕೂಡ ಮಾಡ್ತೀವಿ. ಮತ್ತು ಅಲ್ಲಿರ್ತಕ್ಕಂಥ ಅನೇಕ ಪ್ರೇಕ್ಷಣೀಯ ಸ್ಥಳಗಳ ವೀಕ್ಷಣೆಯನ್ನು ಮಾಡಿ ಮತ್ತೆ ನಾಳೆ ಬೆಳಗ್ಗೆ ನಾವು ಮತ್ತೆ ನಮ್ಮ ಶಾಸಕರ ಜೊತೆಯಲ್ಲಿ, ನಮ್ಮ ಮುಖಂಡರ ಜೊತೆಯಲ್ಲಿ ಸ್ವಾಮಿಯ ದರ್ಶನವನ್ನು ಮಾಡಿ ಹೊರಗಡೆ ಬಂದು ನಾವೊಂದು ಸಂಕಲ್ಪವನ್ನು ಕೂಡ ನಾವು ಮಾಡ್ತೀವಿ. ಎಂಥ ಸಂದರ್ಭ ಬಂದಾಗ ಕೂಡ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಗೆ ಅಪಚಾರ ಆಗದ ರೀತಿಯಲ್ಲಿ, ಅಪಪ್ರಚಾರ ಆಗದ ರೀತಿಯಲ್ಲಿ ನಾವೆಲ್ಲ ಕೂಡ ಸಂಕಲ್ಪವನ್ನು ಮಾಡಬೇಕು ಅಂತೇಳಿ ಅದಾದಮೇಲೆ ನಾವು ಬೆಳಗ್ಗೆ ಮತ್ತೆ ನಾವು ಬೆಂಗಳೂರು ಕಡೆ ವಾಪಸ್ ಬರ್ತೀವಿ.
ಸರ್, ಎಸ್ ಐ ಟಿ ತನಿಖೆ ಕೂಡ ಆಗ್ತಾ ಇದೆ. ಅನಾಮಿಕ ಕೂಡ ಒಬ್ಬ ಬಂದಿದೆ, ನಮ್ಗೇನೋ ಫಂಡ್ ಆಗಿದೆ ಅಂತ ಹೇಳಿ ಒಂದಷ್ಟು ಜನ ಮಾತಾಡ್ತಿದ್ದಾರೆ ಸರ್. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಅಲ್ಲ, ಈಗ ಅದನ್ನೆಲ್ಲ ತನಿಖೆ ಕೂಡ ಎಸ್ ಐ ಟಿ ಅವ್ರು ಮಾಡಬೇಕಾಗ್ತದೆ. ಈ ಕೇವಲ ಇದ್ರ ಅವನು ಹೇಳಿರ್ತಕ್ಕಂಥದ್ರಲ್ಲಿ ಹೆಣ ಸಿಗಲಿಲ್ಲ ಅಂತೇಳಿ ಅದನ್ನು ಬಿಡುವಂಥದ್ದಲ್ಲ. ಇದರ ಹಿಂದೆ ಏನು ಷಡ್ಯಂತ್ರ ಆಗಿದೆ, ನಾವು ಕೂಡ ಒತ್ತಾಯ ಮಾಡಿದ್ದೀವಿ, ಮಂಪರು ಪರೀಕ್ಷೆಯನ್ನು ಮಾಡಬೇಕು. ಇದಕ್ಕೆ ಯಾರ್ಯಾರು ಹಣ ಸಹಾಯವನ್ನು ಮಾಡಿದ್ದಾರೆ, ವಿದೇಶಿ ಹಣ ಏನಾದರೂ ಬಂದಿದೆಯಾ? ಯಾಕಂದರೆ ಅಷ್ಟು ಸುಲಭವಾಗಿ ಅವರೆಲ್ಲ ಬರೋದಿಲ್ಲ. ಇದಕ್ಕೆ ಒಂದು ದೊಡ್ಡ ಷಡ್ಯಂತ್ರ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಅದೇ ಹೇಳಿರ್ತಕ್ಕಂಥದ್ದು. ಅದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ತನಿಖೆಯನ್ನು ಮಾಡಿ ಯಾರು ಇವತ್ತು ದೇಶದಾದ್ಯಂತ ಈ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡಿದ್ರು ಅವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ನಿಮ್ಮ ಜೊತೆ ಇನ್ನು ಯಾರ್ಯಾರು ನಾಯಕ ನಾಯಕರುಗಳೆಲ್ಲ ಸರ್?
ಇವತ್ತು ನಮ್ಮ ಜೊತೆಯಲ್ಲಿ nelamangala ದ ಕೆಲ ನಮ್ಮ ಮುಖಂಡರುಗಳು ಬರ್ತಾ ಇದ್ದಾರೆ, ದೊಡ್ಡಬಳ್ಳಾಪುರದಿಂದಲೂ ಕೆಲವರು ಬಂದಿದ್ದಾರೆ. ಆದರೆ ನಾಳೆ ನಮ್ಮ ಬಿ ವೈ ವಿಜಯೇಂದ್ರರವರು, ಆರ್ ಅಶೋಕ್ ಅವರು, ನಮ್ಮ ನಿಸರ್ಗ ಇದು ನಮ್ಮ ನಾರಾಯಣ ಸ್ವಾಮಿಯವರು, ಛಲವಾದಿ ನಾರಾಯಣ ಸ್ವಾಮಿಯವರು ಮತ್ತು ಉಳಿಕೆ ಶಾಸಕರು ಕೂಡ ಒಂದು ಮೂವತ್ತೈದು ನಲವತ್ತು ಶಾಸಕರು ಕೂಡ ಇವತ್ತು ಸಂಜೆ ಬರ್ತಾರೆ. ನಾಳೆ ಬೆಳಗ್ಗೆ ನಾವು ಅವರೆಲ್ಲ ಒಟ್ಟಾಗಿ ದರ್ಶನ ಮಾಡ್ತಾ ಇದ್ದೀವಿ.
ಸರ್, ಅನಾಮಿಕ ಭೀಮ್ನಂತವ್ರಿಗೆ ಏನು ಹೇಳ್ತೀರಾ ಸರ್? ಈ
ಅವ್ನಿಗೇನು ಹೇಳ್ತೀರಿ? ಅವನಿಗೆ ಅವ್ರಿಗೆ ಏನು ಹೇಳಬೇಕು?
ಇಲ್ಲ ಅಂಥವ್ರಿಗೆ.
ಅವ್ರು ಅಂಥವ್ರಿಗೆಲ್ಲ ಅದೇನು ಹೇಳಬೇಕು ಅಂತೇಳಿ ಕಾನೂನಲ್ಲಿ ಅವಕಾಶ ಇದೆ ಅವ್ರಿಗೆ. ಇನ್ನೊಂದು ಸರಿ ಯಾರು ಕೂಡ ಈ ಥರದ ಅಪಪ್ರಚಾರವನ್ನು ಮಾಡದೆ ಅವ್ರು ಹೇಳಿದ್ದೆಲ್ಲ ಕೂಡ ವಾಕ್ ಸ್ವಾತಂತ್ರ್ಯದ ಅಂತೇಳಿ ಈ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಯಾರೇ ಮುಂದಕ್ಕೆ ಮಾಡಿದ್ರು ಕೂಡ ಇವನ ಮುಖಾಂತರ ಪಾಠ ಕಲಿಸ್ಬೇಕು. ಈ ಭೀಮನಿಗೆ ಇವತ್ತೇನು ಸುಳ್ಳು ಹೇಳಿ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಹಣ ವ್ಯಯ ಮಾಡಿದ್ದಾನೆ, ಇಡೀ ದೇಶದಾದ್ಯಂತ ಜನ ಬೆಳಗ್ಗೆ ಎದ್ರೆ ಟಿ ವಿ ನೋಡೋದಾಗಿತ್ತು ನಮ್ಮದೆಲ್ಲ ಕೂಡ. ಇಷ್ಟೊಂದು ಅಪಪ್ರಚಾರವನ್ನು ಮಾಡಿರ್ತಕ್ಕಂಥ ಭೀಮನಿಗೆ ಎಸ್ ಐ ಟಿಯಲ್ಲಿ ತನಿಖೆ ಸುಳ್ಳು ಅಂತ ಗೊತ್ತಾದರೆ ಅವನನ್ನು ಗಲ್ಗೇರ್ಸೋತವರೆಗೂ ತೊಗೊಂಡೋಗ್ಬೇಕು ಅಂತ ಈಗಾಗಲೇ ಹೇಳಿದ್ದೀನಿ. ಅದನ್ನೇ ಪುನರುಚ್ಚಾರ ಮಾಡ್ತೀನಿ.
ಸರ್, ಅನಾಮಿಕನಿಂದ ಇಬ್ಬರ ಹೆಸರು ಕೇಳಿ ಬರ್ತಾ ಇದೆ ಸರ್ ಪ್ರಮುಖವಾಗಿ, ಅವ್ರ ವಿರುದ್ಧ ಏನ್ ಕ್ರಮ ಆಗುತ್ತೆ ಅಂತ?
ಕೇವಲ ಇಬ್ಬರಲ್ಲ, ನೂರು ಜನ ಇದ್ರೂ ಕೂಡ ತನಿಖೆ ಮಾಡಬೇಕು ಅಂತ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಖಂಡಿತವಾಗಿ ಕೂಡ ನಮ್ಮ ಪೊಲೀಸು ಸಮರ್ಥರಿದ್ದಾರೆ, ಸರ್ಕಾರ ಕೂಡ ಅಸೆಂಬ್ಲಿಯಲ್ಲಿ ಇದಕ್ಕೆ ಉತ್ತರವನ್ನು ಕೊಡ್ತಾರೆ. ಈಗಾಗಲೇ ಹೇಳಿದ್ದಾರೆ ಅವರು, ಈ ಕೇಸು ಸುಳ್ಳಾಯಿತು ಅಂತ ಹೇಳಿದ್ರೆ ಯಾರು ಸುಳ್ಳು ಆಪಾದನೆ ಮಾಡಿದ್ದಾರೆ ಅವ್ರ ಮೇಲೆ ಕೂಡ ಕ್ರಮ ತಗೊಂತೀವಿ ಅಂತೇಳಿ. ಸರ್ಕಾರ ಏನು ಕ್ರಮ ತಗೊಂತದೆ ಅಂತೇಳಿ ಮುಂದೆ ನೋಡಿ ಅದ್ರ ಬಗ್ಗೆ ನಾವು ರೂಪರೇಷೆಗಳನ್ನು ಮುಂದೆ ಹೆಂಗೆ ಹೋರಾಟ ಮಾಡಬೇಕು ಅಂತೇಳಿ ನಮ್ಮ ಮುಖಂಡರ ಜೊತೆಯಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ.
ಸರ್, ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ, ಇದನ್ನ ನೀವು ಮತ್ತೆ ತುಂಬುವಂತ ಕೆಲಸವನ್ನ ಮಾಡ್ತಿದ್ದೀರಿ, ಏನ್ ಸಂದೇಶ ಕೊಡ್ತಿದ್ದೀರಿ ಸರ್?
ಇವತ್ತು ನಮ್ಮ ಧರ್ಮದ ಬಗ್ಗೆ, ನಮ್ಮ ಧರ್ಮ ಕೇಂದ್ರಗಳ ಬಗ್ಗೆ ಜನ ಎಷ್ಟೇ ಪ್ರ ಈ ಥರದವ್ರು ಅಪಪ್ರಚಾರ ಮಾಡಿದ್ರು ಕೂಡ ನಾನು ನಮ್ಮ ಭಕ್ತರಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ನೂರು ಪಟ್ಟು ಇವತ್ತೇನು ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ, ಇದು ನೂರು ಪಟ್ಟು ಜನ ಧರ್ಮಸ್ಥಳಕ್ಕೆ ಭೇಟಿಯನ್ನು ಕೊಡಬೇಕು, ಸಡ್ಡೊಡಿಬೇಕು. ನೀವು ಎಷ್ಟೇ ಅಪಪ್ರಚಾರ ಮಾಡಿದ್ರು ಕೂಡ ಇವತ್ತು ಪ್ರತಿನಿತ್ಯ ಐವತ್ತು ಸಾವಿರ ಜನ ಧರ್ಮಸ್ಥಳಕ್ಕೆ ಹೋಗ್ತಾವ್ರೆ ಅಂತಂದರೆ ನಾಳೆಯಿಂದ ಒಂದೂವರೆ ಲಕ್ಷ ಎರಡು ಲಕ್ಷ ಜನ ಬರಬೇಕು. ಅಲ್ಲಿ ದರ್ಶನ ಮಾಡೋಕ್ಕೆ ಆರು ಗಂಟೆ ನಾವು ಕಾಯಬೇಕು. ಈ ಥರ ಧರ್ಮಸ್ಥಳದಲ್ಲಿ ಭಕ್ತರು ತುಂಬಿ ತುಳುಕ್ತಾವ್ರೆ ಅಂತೇಳಿ ಸುದ್ದಿ ಹೋಗಬೇಕು. ದಯವಿಟ್ಟು ಯಾರ್ಯಾರು ಹಿಂದೂ ಪರವಾಗಿರ್ತಕ್ಕಂಥ ತಾವಿದ್ದೀರಿ, ಧರ್ಮಸ್ಥಳದ ಭಕ್ತರಿದ್ದೀರಿ, ಮಂಜುನಾಥ ಸ್ವಾಮಿಯ ಭಕ್ತರಿದ್ದೀರಿ, ತಾವು ನಾಳೆಯಿಂದನೇ ಭಾಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ಧರ್ಮಸ್ಥಳಕ್ಕೆ ಭೇಟಿಯನ್ನು ಕೊಡಬೇಕು ಅಂತಕ್ಕಂಥದ್ದು, ಭೇಟಿಯನ್ನು ಕೊಟ್ಟು ಆ ಧರ್ಮ ವಿರೋಧಿಗಳಿಗೆ ಸಡ್ಡೊಡಿಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀನಿ.